Hi friends, welcome to my K S Y inform YouTube channel. ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊತ್ತಾದರೂ ಸರಿಯೇ ಉಬ್ಬಿರುವಂತಹ ಪೂರಿನ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಬನ್ನಿ ಹೇಗಂತ ನೋಡೋದಾದರೆ, ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋತಿದ್ದೀರ ಅಂದರೆ ಜಾಸ್ತಿನೇ ಹಾಕ್ಬೋದು. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ, ಹಾಗೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಆಮೇಲೆ ಹಾಕೋದೇ ಇದೆ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ನೀರು ಹಾಕಿ ಕಲಸ್ಕೊಳ್ಳಿ, ಚೆನ್ನಾಗಿ ಕಲಸ್ಕೊಳ್ಳಿ. ಹಿಂಗೆ ಎಲ್ಲನೂ ಚೆನ್ನಾಗಿ ಕಲಸ್ಕೊಂಡು ಅದಾದಮೇಲೆ ಎಣ್ಣೆ ಮೇಲ್ಗಡೆ ಹಾಕ್ಬಿಟ್ಟು ಚೆನ್ನಾಗಿ ಸವರ್ಬಿಟ್ಟು ಒಂದು ಅರ್ಧ ಗಂಟೆ ಎತ್ತಿಟ್ಬಿಡಿ. ಯಾಕಂದರೆ ಆಮೇಲೆ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಅರ್ಧ ಗಂಟೆ ಎತ್ತಿಟ್ಟ ಮೇಲೆ ಅದಾದಮೇಲೆ ಮತ್ತೆ ಒಂದು ಸಲ ನಾದಿಸ್ಕೊಂಡು ಮತ್ತೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೊಂಡು ಇವಾಗ ಕಾದಿರೋ ಎಣ್ಣೆಗೆ, ಚೆನ್ನಾಗಿ ಕಾದಿರಬೇಕು ಎಣ್ಣೆ, ಅದಕ್ಕೇ ಇವಾಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಎಣ್ಣೆನೂ ಚೆನ್ನಾಗಿ ಕಾದಿರಬೇಕು, ಅದಾದಮೇಲೆ ಹಾಕ್ಕೊಂಡ್ರೇ ಚೆನ್ನಾಗಿ ಉಬ್ಬಿ ಬರೋದು ಈ ಪೂರಿ. ಹಾಗೆ ಹಿಟ್ಟನ್ನು ಅರ್ಧ ಗಂಟೆ ಎತ್ತಿಟ್ಕೊಂಡ್ರು ಅಷ್ಟೇ ಉಬ್ಬಿ ಬರುತ್ತೆ ಚೆನ್ನಾಗಿ. ಸೊ ಈ ಥರ ಮಾಡಿದರೆ ನಿಮಗೆ ಪೂರಿ ಚೆನ್ನಾಗಾಗುತ್ತೆ. ಎಷ್ಟೊತ್ತಾದರೂ ಉಬ್ಬಿನೇ ಇರುತ್ತೆ ಈ ಪೂರಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಟ್ರೈ ಮಾಡಿ.